ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಗಣತಿ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಹೊಸದೊಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತ ಹೇಳಿದ್ರೆ, ಈಗ ಒ ಟಿ ಪಿ ಬರ್ತಾ ಇಲ್ಲ, ಮತ್ತು ಪೃಥಾ ಆ್ಯಪ್ ವರ್ಕ್ ಮಾಡ್ತಾ ಇಲ್ಲ, ಸಿಗ್ನಲ್ ನಿಮಗೆ ಸಿಗ್ತಾ ಇಲ್ಲ, ಅಥವಾ ಡಾಕ್ಯುಮೆಂಟ್ ಕೊನೆಯಲ್ಲಿ ಏನು ಸಿಗ್ನೇಚರ್ ಮಾಡಿರ್ತಕ್ಕಂಥ ಅಕ್ನಾಲಜ್ಮೆಂಟನ್ನು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ಆಧಾರ್ ಕಾರ್ಡ್ ಹಾಕಿದಾಗ ಫೇಸ್ ರೆಕಗ್ನಿಷನ್ ಆಗಲಿ ಒ ಟಿ ಪಿ ಆಗಲಿ ತೆಗೆದುಕೊಳ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳು. ಮತ್ತು ನಮಗೆ ಸರಿಯಾಗಿ ಯು ಎಚ್ ಐ ಡಿಯನ್ನು ಕ್ರಿಯೇಟ್ ಅಂದರೆ ಹುಡ್ಕೊಂಡು ಹೋಗಲಿಕ್ಕೆ ಆಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳು, ಏನೆಲ್ಲ ಸಮಸ್ಯೆಗಳಿದಾವೆ, ಮತ್ತು ಡ್ರಾಫ್ಟ್ ಬಾಕ್ಸಲ್ಲಿ ಇರ್ತಕ್ಕಂಥದ್ದು ಕ್ಲಿಯರ್ ಆಗ್ತಾ ಇಲ್ಲ. ಸೊ ಇದೆಲ್ಲ ಸಮಸ್ಯೆಗಳನ್ನು ಮತ್ತು ಇನ್ನೂ ಹಲವಾರು ತಾಂತ್ರಿಕ ಸಮಸ್ಯೆಗಳನ್ನು, ತುಂಬ ಸ್ಲೋ ಆಗಿರ್ತಕ್ಕಂಥದ್ದನ್ನು ಎಲ್ಲರೂ ಫೇಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಒಂದು ಮಾಹಿತಿ ಬಂದಿದೆ. ಅದೇನಪ್ಪ ಅಂತ ಹೇಳಿದ್ರೆ, ರಾಜ್ಯ ತಂಡದ ಸೂಚನೆಗಳ ಪ್ರಕಾರ ಹೊಸ ಎ ಪಿ ಕೆ ಫೈಲನ್ನು ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಥವಾ ಈ ನಾಳೆ ಒಳಗೆ ಎಲ್ ಅಂದರೆ ನಾಳೆ ಅಥವಾ ಇವತ್ತು ರಾತ್ರಿ, ಇವತ್ತು ಇಪ್ಪತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ರಾತ್ರಿ ಅಥವಾ ನಾಳೆ ಬೆಳಗ್ಗೆ ಆ ಒಂದು ಎ ಪಿ ಕೆ ನಿಮಗೆ ಬರುತ್ತೆ. ಸೊ ಇಲ್ಲಿ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಬಹುತೇಕ ಎಲ್ಲ ಸಮಸ್ಯೆಗಳು ಬಗೆಹರಿಯುವಂಥ ಸಾಧ್ಯತೆ ಇದೆ. ಇಂದು ನಾವು ಎದುರಿಸುತ್ತಿರ್ತಕ್ಕಂತಹ ಸಮಸ್ಯೆಗಳು ನಾಳೆಯೊಳಗೆ ಪರಿಹಾರವಾಗಬಹುದು. ಒ ಟಿ ಪಿ ಬದಲಿಗೆ ನಿಮಗೆ ನಾಲ್ಕು ಅಂಕೆಯ ಪಿನ್ನನ್ನು ಕೊಡ್ತಾರೆ. ಸೊ ಇದು ಸಮೀಕ್ಷೆ ಉದ್ದಕ್ಕೂ ಇದೇ ಪಿನ್ನನ್ನು ಬಳಸ್ಬೋದು. ಒ ಟಿ ಪಿ ಬರಲ್ಲ ಬರಲ್ಲ ಅಂತ ಹೇಳಿ ನೀವು ಚಿಂತೆ ಮಾಡೋ ಬದಲಿಗೆ ಈ ಒಂದು ವ್ಯವಸ್ಥೆಗೆ ನೀವು ಅಡ್ಜಸ್ಟ್ ಆಗಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ನಾನು ಗ್ರೂಪಲ್ಲಿ ನೋಡಿದೆ. ಆ ಒಂದು ವಿಚಾರವನ್ನು ನಿಮಗೆ ತಿಳಿಸಬೇಕು, ನೀವು ಸ್ವಲ್ಪ ರಿಲ್ಯಾಕ್ಸ್ ಮೂಡ್ ಆಗಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅದಕ್ಕಾಗಿ ಈ ವಿಡಿಯೋನ ತಿಳಿಸ್ತಾ ಇದ್ದೀನಿ. ಬಟ್ ಮುಂಚಿತವಾಗಿ ತಿಳಿಸ್ತಾ ಇದ್ದೀನಿ, ಅಲ್ಲಿ ನಾಳೆ ಏನಾಗುತ್ತೆ ಅಥವಾ ಅದರ ಬದಲಾವಣೆ ಆಗ್ಬೋದು ಅಥವಾ ಮತ್ತೊಂದು ಏನಾದರೂ ಪರ್ಯಾಯ ಮಾರ್ಗ ಬರ್ಬೋದು. ಬಟ್ ನಿಮಗೆ ಅದು ಯಾರು ಸಮೀಕ್ಷಾದಾರರಿದ್ದೀರಿ ಅವರಿಗೆ ಒಂದು ಡೈರೆಕ್ಟಾಗಿ ವಾಟ್ಸಪ್ ಮೆಸೇಜ್ ಬರುತ್ತೆ, ಮತ್ತು ನಿಮ್ಮ ಒಂದು ಮೇಲ್ವಿಚಾರಕರು ನಿಮಗೆ ತಿಳಿಸ್ಕೊಡ್ತಾರೆ. ಅದು ಏನೇ ಅಪ್ಡೇಟ್ ಇರಲಿ, ಏನೇ ಮಾಹಿತಿ ಇರಲಿ, ಅದನ್ನು ನೀವು ಪರಿಗಣನೆ ಮಾಡಬೇಕು ಅಂತ ಹೇಳ್ತಾ, ಸೊ ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಬಹಳಷ್ಟು ಚರ್ಚೆ ಮಾಡ್ತಾ ಇದ್ದೀರಿ, ಬಹಳಷ್ಟು ಉತ್ಸುಕರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಸೊ ಆ ಕೆಲಸವನ್ನು ಸುಗಮ ಮಾಡಲಿಕ್ಕೆ ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರೋಣ ಅಂತ ಹೇಳ್ತಾ ಈ ಒಂದು ಮೆಸೇಜನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ನಾಲ್ಕು ಅಂಕೆಯ ಪಿನ್ ಕೋಡು ಶೀಘ್ರದಲ್ಲಿ. ಸೊ ನಾಲ್ಕು ಅಂಕೆಯ ಪಿನ್ನನ್ನು ಇಲಾಖೆಯಿಂದಲೇ ಎಲ್ಲ ಸಮೀಕ್ಷೆದಾರರ ಮೊಬೈಲಿಗೆ ಕಳಿಸ್ತಾರೆ ಅಂತಕ್ಕಂಥದ್ದು. So U H I D ಮತ್ತು ಆರ್ ಆರ್ ಸಂಖ್ಯೆಗಳ ಪ್ರಕಾರ ಬ್ಲಾಕ್ ವಾರು ನಾಗರಿಕರ ಡೇಟಾ, ಹೆಸರು, ವಿಳಾಸವನ್ನು ಕೊಡ್ತಾರೆ. ಅಂದರೆ ಈಗ ಯು ಎಚ್ ಐ ಡಿ ಗೊತ್ತಿಲ್ಲ, ಆರ್ ಆರ್ ನಂಬರ್ ಗೊತ್ತಿಲ್ಲ, ನಮ್ಗೆ ಎಲ್ಲಿ ಹೋಗಬೇಕು ಅಂತ, ಅದನ್ನೆಲ್ಲ ನಿಮಗೆ ಬ್ಲಾಕ್ ವಾರು ಎಲ್ಲ ಮಾಹಿತಿಯನ್ನು ಅವರೇ ನಿಮಗೆ ಡೈರೆಕ್ಟಾಗಿ ಕೊಡೋದ್ರ ಮೂಲಕ ನಿಮಗೆ ಇನ್ನಷ್ಟು ಈಸಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಈ ಒಂದು ಮೆಸೇಜ್ ನಿಮಗೆ ತಿಳಿಸ್ತಾ ಇದೆ. ಸೊ ಇದನ್ನು ನೀವು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡ್ಬೋದು. ನಾಳೆವರೆಗೂ ವೆಯ್ಟ್ ಮಾಡಿ, ಇದರ ಅಧಿಕೃತ ಮಾಹಿತಿ ನಿಮಗೆ ಸಿಗುತ್ತೆ. ಅಥವಾ ಇನ್ನೇನಾದರೂ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಅಧಿಕೃತ ನಿಮ್ಮ ಒಂದು ಸ್ಟೇಟ್ ಗ್ರೂಪು ಅಥವಾ ನಿಮ್ಮ ಮೇಲ್ವಿಚಾರಕರಿಂದ ಬಂದಂಥ ಮಾಹಿತಿಯನ್ನು ಪರಿಗಣನೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ, ಧನ್ಯವಾದ.